ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu at creation. ಈ ವಿಡಿಯೋದಲ್ಲಿ ದೃಷ್ಟಿಯ ಬಗ್ಗೆ ಹೇಳ್ತಾ ಇರುವಂಥದ್ದು, ದೃಷ್ಟಿ ಆದರೆ ಹೇಗಿರುತ್ತೆ, ಹಾಗೆ ದೃಷ್ಟಿ ಆದರೆ ನಾವೇನೆಲ್ಲ ಅನುಭವಿಸ್ತಿರ್ತೀವಿ, ಅದಕ್ಕೆ ಪರಿಹಾರ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಮನುಷ್ಯನ ಮೇಲೆ ಸಾಕಷ್ಟು ಥರದ ದೃಷ್ಟಿ ಆಗ್ತಾ ಇರತ್ತೆ. ಇಲ್ಲಿ ಸಂಬಂಧಿಕರ ದೃಷ್ಟಿ ಆಗಿರ್ಬೋದು ಅಥವಾ ನಮ್ಮ ಶತ್ರುಗಳ ದೃಷ್ಟಿ ಆಗಿರ್ಬೋದು, ಹಿತಶತ್ರುಗಳ ದೃಷ್ಟಿ, ನಮ್ಮ ಜೊತೆಗೆ ಇದ್ಕೊಂಡು ನಮಗೇನೆ ಏನಾದರೂ ಮಾಡ್ತಿರುವಂಥವ್ರು ಇಂಥವ್ರ ದೃಷ್ಟಿ ಆಗಿರ್ಬೋದು, ಅಥವಾ ನಮಗೆ ಯಾವುದೋ ಒಂದು ಕೇಡನ್ನು ಬಯಸಬೇಕು ಅಂತ ಅಂದ್ಕೊಂಡ್ಬಿಟ್ಟು ಇಂಟೆನ್ಷನ್ನ ಇಟ್ಕೊಂಡ್ಬಿಟ್ಟು ಮಾಡುವಂಥದ್ದು, ಈ ಥರದ್ದು ದೃಷ್ಟಿಗಳು ಸಾಕಷ್ಟು ಆಗ್ತಿರತ್ತೆ. ಅದು ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು ಅಥವಾ ನಿಮ್ಮ ಮೇಲಾಗಿರ್ಬೋದು ಅಥವಾ ನಿಮ್ಮ ಮನೆಯ ಮೇಲಾಗಿರ್ಬೋದು. ಈ ಥರದ್ದು ನಮಗೆ ಪ್ರತಿನಿತ್ಯನೂ ಕೂಡ ಕಂಡು ಬರ್ತಾ ಇರುತ್ತೆ. ಸೊ ಈ ಥರದ್ದು ಏನಾದರೂ ಕಂಡು ಬಂದರೆ ನಾವು ಏನು ಮಾಡಬೇಕು, ಏನು ಆಗ್ತಿರತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸಾಕಷ್ಟು ಕಷ್ಟಪಟ್ಟು ಏನೋ ಒಂದು ಲೆವೆಲ್ಲಿಗೆ ಹೋದ್ವಿ, ನಾಲ್ಕು ಕಾಸು ಸಂಪಾದನೆ ಮಾಡ್ತಾಯಿದ್ದೀವಿ, ನೆಮ್ಮದಿಯ ಜೀವನವನ್ನು ನಾವು ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ಳೋಷ್ಟೊತ್ತಿಗೆ ಈ ಥರದ್ದು ಏನಾದರೂ ಒಂದು ಸಂಭವಿಸ್ಬಿಡತ್ತೆ. ಸೊ ಇದು ನಮಗೆ ಗೊತ್ತೇ ಆಗಲ್ಲ ಕೆಲವೊಂದು ಸಾರಿ. ಹಾಗೆ ನಮ್ಮ ಒಂದು ನೆಗ್ಲಿಜೆನ್ಸಿ, ಈ ಥರದ್ದೆಲ್ಲ ಇರೋದಿಲ್ಲ, ಇದೆಲ್ಲ ಆಗಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಮಾಡ್ತಿರ್ತೀವಿ. ಇದರಿಂದನೂ ಕೂಡ ನಾವು ಹಾನಿಗೆ ಒಳಗಾಗ್ತೀವಿ. ನಮ್ಮ ಜೀವನದಲ್ಲಿ ನಾನಾ ಅಡ್ಡಿ ಆತಂಕಗಳು ಉಂಟಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿಯ ಒಂದು ತೊಂದರೆಗೆ ಕಾರಣ ಏನು ಅಂತಂದರೆ ದೃಷ್ಟಿ, ನರದೃಷ್ಟಿ ಅಥವಾ ಕೆಟ್ಟ ದೃಷ್ಟಿ ಆಗಿರುತ್ತೆ ಅಂತ ಹೇಳ್ಬೋದು. ಈ ದೃಷ್ಟಿ ಅನ್ನುವಂಥದ್ದು ಎಷ್ಟು ಪವರ್ಫುಲ್ ಅಂತಂದರೆ, ಎಷ್ಟು ಯಾವ ಥರ ಇರುತ್ತೆ ಅಂತಂದರೆ, ಯಾವುದಾದ್ರೂ ಒಂದು ಶಿಲೆ ಇದ್ದರೆ ಅದಕ್ಕೇನಾದರೂ ದೃಷ್ಟಿಯಾಗಿತ್ತು ಅಂದರೆ ಅದೇ ಸಿಡಿದು ಹೋಗ್ತಿರತ್ತೆ. ಸೊ ಅಷ್ಟೊಂದು ಈ ಕೆಟ್ಟ ದೃಷ್ಟಿ ಆಗಿರುತ್ತೆ ಮನುಷ್ಯನ ಒಂದು ದೃಷ್ಟಿ ಅನ್ನುವಂಥದ್ದು. ಹಾಗಾಗಿನೇ ಯಾವುದಾದ್ರೂ ದೇವರುಗಳಿಗೆ ಉತ್ಸವ ನಡೆದಾಗ ಅಥವಾ ನಮ್ಮ ಮನೆಯಲ್ಲಿ ಲಕ್ಷ್ಮಿಯನ್ನು ಕೂರಿಸಿದಾಗ ಲಾಸ್ಟಿಗೆ ಎಲ್ಲ ಮುಗಿದ ಮೇಲೆ, ಎಲ್ಲ ಭಕ್ತಾದಿಗಳು ಬಂದು ಹೋದ್ಮೇಲೆ ಆಗಿರ್ಬೋದು, ಅಥವಾ ಅಥವಾ ದೇವರನ್ನು ನಾವು ಕೂರಿಸಿರ್ತೀವಲ್ವ, ಅಂದರೆ ಲಕ್ಷ್ಮಿಯನ್ನು ಕೂರಿಸಿದಾಗ ಎಲ್ಲ ಪೂಜೆ ಆದಮೇಲೆ ಲಾಸ್ಟಿಗೆ ನಾವು ದೃಷ್ಟಿ ತೆಗಿತಿರ್ತೀವಿ. ಅಂದರೆ ಅಷ್ಟೊಂದು ದೃಷ್ಟಿ ನಮ್ಮ ಮನುಷ್ಯನ ದೃಷ್ಟಿ ಆಗಿರುತ್ತೆ, ದೇವರಿಗೇ ದೃಷ್ಟಿ ಬಿಡುವಷ್ಟು ನಮ್ಮದು ಕೆಟ್ಟ ದೃಷ್ಟಿ ಆಗಿರುತ್ತೆ ಅಂತ. ಹಾಗಾಗಿ ನಮ್ಮ ಲೈಫ್ ಮೇಲೆ ಈ ಥರದ್ದೇನಾದರೂ ದೃಷ್ಟಿ ಆಯಿತು ಅಂತ ಹೇಳಿದ್ರೆ ಅದು ಕೂಡ ತುಂಬಾ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಮನೆಯಲ್ಲಿ ನೆಮ್ಮದಿನೇ ಇರಲ್ಲ, ಒಂದಾದ್ರ ಮೇಲೆ ಒಂದು ಸಮಸ್ಯೆಗಳು ಉಂಟಾಗ್ತಾನೆ ಇರುತ್ತೆ. ಹಾಗೆ ಅನಾರೋಗ್ಯ ಭಾಳ ಅಂದರೆ ಭಾಳ ಪದೇ ಪದೇ ನಮಗೆ ಆರೋಗ್ಯ ಕೆಡ್ತಾ ಇರುತ್ತೆ. ಹಾಗೆ ಶತ್ರುಗಳ ಕಣ್ಣು ದೃಷ್ಟಿಯಿಂದ ಇದೆಲ್ಲದೂ ಕೂಡ ಆಗ್ತಿರತ್ತೆ. ಮನೆ ಈ ಒಂದು ದೃಷ್ಟಿದೋಷ ಹೆಚ್ಚಾದಾಗ ನಮ್ಮ ಜೀವನದಲ್ಲಿ, ವ್ಯಕ್ತಿಗಳ ಜೀವನದಲ್ಲಿ ಏನೆಲ್ಲ ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ಇದ್ದಕ್ಕಿದ್ದಂತೆ ಕೆಲಸ ಅರ್ಧಕ್ಕೆ ನಿಲ್ಲುವಂಥದ್ದು, ಸಲ್ಲದೇ ಇರುವಂಥ ಕಾರಣಕ್ಕೋಸ್ಕರ ನಿತ್ಯ ಕಲಹಗಳನ್ನು ಮಾಡುವಂಥದ್ದು, ಅಂದರೆ ಮನೆಯಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಕಲಹಗಳಾಗ್ತಾ ಇರುವಂಥದ್ದು, ಹಣಕಾಸಿನ ಸಮಸ್ಯೆ ಆಗ್ತಾ ಇರುವಂಥದ್ದು, ವಿಪರೀತವಾಗಿ ಕೋಪ ಮಾಡ್ಕೊಳ್ಳುವಂಥದ್ದು, ಯಾರನ್ನು ಕಂಡ್ರೂ ಯಾರಿಗೂ ಆಗ್ತಿರಲ್ಲ, ಸೊ ಆ ಥರ ಆಗ್ತಿರತ್ತೆ.
ಇನ್ನು ಅನಾರೋಗ್ಯಕ್ಕೆ ಒಳಗಾಗುವಂಥದ್ದು, ಪದೇ ಪದೇ ನಾವು ಹಾಸ್ಪಿಟಲ್ಗೆ ಹೋಗುವಂಥದ್ದಾಗಿರ್ಬೋದು, ಮಲಗಿದ್ದಾಗ ಮಧ್ಯರಾತ್ರಿ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರವಾಗುವಂಥದ್ದು, ಬರೀ ಎಚ್ಚರ ಆದರೆ ನೋ ಪ್ರಾಬ್ಲಮ್, ಭಯ ಭೀತಿಯಿಂದ ಎಚ್ಚರಗೊಳ್ಳುವಂಥದ್ದು, ಏನಾದರೂ ಕೆಟ್ಟ ಕನಸುಗಳು ಬೀಳುವಂಥದ್ದು. ಯಾವತ್ತೋ ಒಂದು ದಿನ ಕೆಟ್ಟ ಕನಸು ಬಿದ್ದರೆ ಏನಾಗಲ್ಲ, ಬಟ್ ಪದೇ ಪದೇ ಆ ಥರ ಕೆಟ್ಟ ಕನ ಕನಸುಗಳನ್ನು ಬೀಳುವಂಥದ್ದು, ಬೆಚ್ಚಿ ಬೀಳುವಂಥದ್ದು, ಮನೆಯಲ್ಲಿ ನಾವು ಬೆಳೆಸಿದಂಥ ಗಿಡಗಳು ನಿರಂತರವಾಗಿ ಒಣಗಿ ಹೋಗುವಂಥದ್ದು. ಇನ್ನು ನಮ್ಮ ತುಳಸಿ ಗಿಡ, ನಾವು ಬೆಳೆಸಿದಂಥ ತುಳಸಿ ಗಿಡ ಏನಿರುತ್ತಲ್ಲ, ಸೊ ಅದು ಕೂಡ ಒಣಗಿ ಹೋಗುವಂಥದ್ದು. ನಾವು ಪ್ರತಿನಿತ್ಯನೂ ನೀರನ್ನು ಹಾಕಿ ಪೋಷಣೆ ಮಾಡಿದರೂ ಕೂಡ ಒಣಗ್ತಾ ಇರುತ್ತೆ. ಸೊ ಈ ಥರದ್ದು ಒಣಗ್ತು ಅಂತಂದರೆ ತಕ್ಷಣಕ್ಕೆ ನಾವು ಅದನ್ನು ಚೇಂಜ್ ಮಾಡಬೇಕು. ಹೀಗೆ ಮತ್ತೆ ನಿಮ್ಮ ಮನೆಯ ನಲ್ಲಿಯಲ್ಲಿ ನಿರಂತರ ನೀರು ಫೋಲ್ ಆಗ್ತಾ ಇರುವಂಥದ್ದು, ಆ ಥರ ಫೋಲ್ ಆಗ್ತಾ ಇದೆ ಅಂತಂದರೆ ಸಡನ್ಲಿ ನೀವು ಚೇಂಜ್ ಮಾಡ್ಕೋಬೇಕು. ಇನ್ನು ಹಾಲು ಒಡೆಯುವಂಥದ್ದು, ಏನೋ ಮಿಸ್ಟೇಕ್ಸ್ ಆಗಿಬಿಟ್ಟು ಹಾಲು ಒಡೆಯುವಂತಿದ್ರೆ ನೋ ಪ್ರಾಬ್ಲಮ್, ಬಟ್ ಹಾಲು ಪದೇ ಪದೇ ಒಡಿತಾ ಇದ್ದರೆ, ಇನ್ನು ಎದುರಿನ ವ್ಯಕ್ತಿ ಮೇಲೆ ನಾವು ಕೆಟ್ಟ ಯೋಚನೆಯನ್ನು ಮಾಡುವಂಥದ್ದು, ಅವ್ರ ಬಗ್ಗೆ ಇಲ್ಲ ಸಲ್ಲದ್ದು ಒಂದು ಕೆಟ್ಟ ಯೋಚನೆ ಮಾಡ್ತಾ ಇದ್ದೀವಿ ಅಂತಂದರೆ ಈ ಥರದ ಒಂದು ಯೋಚನೆಯೂ ಕೂಡ ನಮಗೆ ಬರ್ತಿರತ್ತೆ. ಯಾಕೆಂದರೆ ಪಾಸಿಟಿವ್ ಮೈಂಡ್ಸೆಟ್ ಇದ್ದಾಗ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡ್ತೇವೆ ಹೊರತು ನೆಗೆಟಿವ್ ಆಗಿ ನಮ್ಮ ಮೇಲೆ ಯಾರಾದರೂ ಕೆಟ್ಟ ದೃಷ್ಟಿಯನ್ನು ಬೀರಿದಾಗ ಬೀರಿದ್ದಾರೆ ಅಂತ ಅಂತಾಗ ನಮ್ಮ ಮನಸ್ಸಲ್ಲೂ ಕೂಡ ಆ ಥರದ್ದೊಂದು ಯೋಚನೆ ಬರ್ತಾ ಇರತ್ತೆ. ಇದು ನಮ್ಮ ಮೇಲೆ ಮಾತ್ರ ಪರಿಣಾಮ ಬೀರ್ತಾ ಇರಲ್ಲ, ಯಾವ ವ್ಯಕ್ತಿಗೆ ದೃಷ್ಟಿಯಾಗಿರುತ್ತೋ ಅವರಿಗೆ ಅವ್ರ ಸುತ್ತಮುತ್ತ ಇರುವಂಥ ಸ್ಥಳಗಳಲ್ಲಾಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಇನ್ನು ನೀವು ಸಾಕಿರುವಂಥ ಪ್ರಾಣಿಗಳ ಮೇಲೂ ಕೂಡ ಇದು ಎಫೆಕ್ಟನ್ನು ಬೀರ್ತಾ ಇರುತ್ತೆ. ಇಷ್ಟೆಲ್ಲ ಸಮಸ್ಯೆಗಳು ಮನುಷ್ಯನ ದೃಷ್ಟಿಯಿಂದಲೇ ಆಗ್ತಿರುತ್ತೆ. ಅದಕ್ಕೆ ನಾವು ಪರಿಹಾರ ಕೂಡ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಮುಖ್ಯವಾಗಿ ಪರಿಹಾರವನ್ನು ಏನು ಮಾಡ್ಬೋದು ಅಂದರೆ, ವೀಳ್ಯದೆಲೆ ಪರಿಹಾರವನ್ನು ಮಂಗಳವಾರ ಶನಿವಾರದಂದು ಆಂಜನೇಯ ಸ್ವಾಮಿಗೆ ಹೋಗ್ಬಿಟ್ಟು ಮಾಲೆಯನ್ನು, ವೀಳ್ಯದೆಲೆಯ ಮಾಲೆಯನ್ನು ಹಾಕುವಂಥದ್ದು. ಹಾಕಿ ಭಕ್ತಿಯಿಂದ ಆಂಜನೇಯಗೆ ನಾವು ಬೇಡ್ಕೋಬೇಕು. ಯಾವುದೇ ಥರದ ನಮಗೆ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀರಿತ್ತು ಅಂತಂದರೆ ಅದು ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಒಂದು ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಅಥವಾ ಕುಂಕುಮ ಅಭಿಷೇಕ ಏನಾದರೂ ಒಂದು ಅಭಿಷೇಕವನ್ನು ಮಾಡಿಸಿ ಮಾಡಿಸ್ಬಿಟ್ಟು ನೀವು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಮಾಲೆಯನ್ನು ಹಾಕುವಂಥದ್ದನ್ನು ಮಾಡ್ತಾ ಹೋಗಿ. ಇದು ಕೂಡ ಯಾವುದೇ ಒಂದು ಕೆಟ್ಟ ದೃಷ್ಟಿ ಪ್ರಭಾವ ಬೀರಿದರೆ ಅದು ನಾಶವಾಗುತ್ತೆ. ಶತ್ರುಗಳಿಂದ ಯಾವುದೇ ಥರದ ಅಪಾಯನೂ ಕೂಡ ನಮಗೆ ಸಂಭವಿಸಲ್ಲ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ದೃಷ್ಟಿ ಹೆಚ್ಚಾಗಿದೆ ಅಂತ ನಿಮಗೇನಾದರೂ ಗೊತ್ತಾಯಿತು ಅಂದರೆ ಕಲ್ಲುಪ್ಪನ್ನು ತಲೆಯ ಸುತ್ತ ಮೂರು ಬಾರಿ ಎಡಭಾಗದಿಂದ, ಮೂರು ಬಾರಿ ಬಲಭಾಗದಿಂದ ಪಾದದವರೆಗೆ ಮೂರು ಬಾರಿ ದೃಷ್ಟಿ ತೆಗೆದು ಸಿಂಕ್ನಲ್ಲಿ ಹಾಕಿಬಿಡಿ, ಅಥವಾ ಯಾವುದಾದ್ರೂ ಮೋರಿಯಲ್ಲಿ ಹಾಕಿ ಆ ವ್ಯಕ್ತಿಗೆ ಇರುವಂಥ ದೃಷ್ಟಿ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಇನ್ನು ಇಡೀ ಮನೆಗೆ ದೃಷ್ಟಿ ತೆಗಿಬೇಕು ಅಂದರೆ ಒಂದು ಚೊಂಬು ನೀರಿಗೆ ತುಳಸಿಯ ಎಲೆಗಳನ್ನು ಹಾಕಿ ಆ ನೀರನ್ನು ಮನೆಯ ಎಲ್ಲ ಜಾಗಗಳಿಗೆ ವೀಳ್ಯದೆಲೆಯನ್ನು ಬಳಸಿ ಚೆಲ್ತಾ ಹೋಗ್ಬೇಕಂದ್ರೆ ಚಿಮ್ತಾ ಹೋಗಬೇಕು. ಮನೆಗೆ ಯಾರಾದರೂ ಬಂದು ಹೋಗಿದ್ರೆ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದ್ದಾರೆ ಅಂತ ಅನಿಸಿದರೆ, ಪದೇ ಪದೇ ಮನೆಯಲ್ಲಿ ಅನಾರೋಗ್ಯ ಉಂಟಾಗ್ತಿದ್ರೆ ಎಲ್ಲವೂ ದೂರವಾಗಿ ನೆಮ್ಮದಿಯಿಂದ ಜೀವಿಸಲಿಕ್ಕೆ ನಮಗೆ ಇದೊಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಮಾಡಬೇಕು. ನೆಕ್ಸ್ಟು ವಾರಕ್ಕೊಮ್ಮೆ ಆದರೂ ನಾವು ನಾವೇನು ಮಾಡಬೇಕು ಅಂದರೆ ಮನೆಯಲ್ಲಿರುವಂಥ ಗೃಹಿಣಿಯರು ನೆಲವನ್ನು ಒರೆಸುವಾಗ ಉಪ್ಪನ್ನು ಹಾಕಿ ಒರೆಸ್ಬೇಕು. ಉಪ್ಪನ್ನು ಸ್ವಲ್ಪ ನೀರಿಗೆ ಹಾಕ್ಕೊಂಡ್ಬಿಟ್ಟು ನೆಲವನ್ನು ಒರೆಸಿದ್ರಿ ಅಂತಂದರೆ ಅಲ್ಲಿರುವಂಥ ನೆಗೆಟಿವ್ ಆದಂಥ ಎನರ್ಜಿ ಕೂಡ ಹೋಗ್ತಾ ಇರತ್ತೆ. ಸೊ ಇದನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಇನ್ನು ಹೆಚ್ಚಾಗಿ ನಮಗೆ ಸುಡುವಂಥ ಕೆಂಡಕ್ಕೆ ಸ್ವಲ್ಪ ಇಂಗನ್ನು ಪುಡಿ ಮಾಡಿ ಸಾಂಬ್ರಾಣಿ ರೀತಿ ಹಾಕಬೇಕು. ತೀವ್ರ ಹೊಗೆಯನ್ನು ಮನೆಯ ಎಲ್ಲ ಜಾಗಗಳಿಗೂ ಕೂಡ ತೋರಿಸ್ಬೇಕು. ವಾತಾವರಣವನ್ನು ಶುದ್ಧಿ ಮಾಡುವಂಥ ವಿಶೇಷ ಗುಣ ಇದಕ್ಕಿದೆ. ಹಾಗಾಗಿ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿನೂ ಕೂಡ ಹೋಗ್ತಾ ಇರತ್ತೆ. ಇನ್ನು ವಾರಕ್ಕೊಮ್ಮೆ ಆದರೂ ನೀವು ಮನೆ ಸಂಪೂರ್ಣವಾಗಿ ಸಾಂಬ್ರಾಣಿ ಹೊಗೆಯನ್ನು ಹಾಕಬೇಕು. ಹಾಗೆಯೇ ಮನೆಯ ಮುಂಭಾಗದಲ್ಲಿ ಕುಂಬಳಕಾಯಿಯನ್ನು ಅಮಾವಾಸ್ಯೆ ದಿನ ಕಟ್ತಿರ್ತಾರೆ, ಅಥವಾ ಅಮಾವಾಸ್ಯೆ ದಿನ ನೀವು ಕಟ್ಟಿದ್ರಿ ಅಂದರೆ ಅದೇನಾದರೂ ಒಣಗಿತ್ತು ಅಂತಂದರೆ ಬದಲಾಯಿಸಬೇಕು. ಹಾಗೆಯೇ ಅಮಾವಾಸ್ಯೆ ದಿನ ಉಪ್ಪಿನ ಮೇಲೆ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿಡುವಂಥದ್ದು, ಅಥವಾ ಅಮಾವಾಸ್ಯೆ ದಿನ ನೀವು ಬಾಗಿಲಿಗೆ ದೀಪಗಳನ್ನು ಹಚ್ಚಿಡುವಂಥದ್ದು. ಇನ್ನು ಅಮಾವಾಸ್ಯೆ ದಿನ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ಸುಳಿದ್ಬಿಟ್ಟು ಬಾಗಿಲ ಎದುರಿಗೆ ಕಟ್ಟುವಂಥದ್ದು. ಈ ಥರದ್ದೆಲ್ಲ ಮಾಡಿದ್ರಿ ಅಂತಂದರೆ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದೆಲ್ಲದೂ ಕೂಡ ಮಾಯ ಆಗ್ತಾ ಇರತ್ತೆ. ನಾವು ರಸ್ತೆಯಲ್ಲಿ ಓಡಾಡ್ತಾ ಇರಬೇಕಾದ್ರೆ ಆ ರಸ್ತೆಯಲ್ಲಿ ಏನಾದರೂ ಮೊಟ್ಟೆ, ನಿಂಬೆಹಣ್ಣು, ತೆಂಗಿನಕಾಯಿಯನ್ನು ಒಡೆದಿದ್ರೆ ಅವುಗಳನ್ನು ದಾಟುವಂಥದ್ದಾಗಿರ್ಬೋದು. ಇದನ್ನೆಲ್ಲ ಮಾಡಬಾರ್ದು. ಇನ್ನು ಉಪ್ಪು, ಮೆಣಸಿನಕಾಯಿ ಮತ್ತು ಅಡಿಕೆ ಎಲೆ ಒಂದು ರೂಪಾಯಿ ದಕ್ಷಿಣೆ ಈ ಥರದ್ದು ಇಟ್ಟು ಹೋಗ್ತಿರ್ತಾರೆ. ಸೊ ಅದನ್ನು ಕೂಡ ನೋಡಿಕೊಂಡು ಓಡಾಡಬೇಕು. ಅವೆಲ್ಲವನ್ನು ಕೂಡ ನಾವು ದಾಟಬಾರ್ದು. ಈ ಥರ ಏನಾದರೂ ದಾಟಿದ್ವಿ ಅಂತಂದರೆ ಆ ಒಂದು ದೃಷ್ಟಿ, ಆ ಒಂದು ಏನು ಕೆಟ್ಟ ಪರಿಣಾಮ ಇರುತ್ತಲ್ಲ, ಅದು ನಮ್ಮೊಂದಿಗೆ ನಮಗೂ ಕೂಡ ಅಂಟ್ಕೊಳ್ಳುತ್ತೆ ಅನ್ನುವಂಥದ್ದು. ಮಾನಸಿಕವಾಗಿ ನಾವು ಅನಾರೋಗ್ಯಕ್ಕೆ, ಕಿರಿಕಿರಿಯಾಗಿ ನಾವು ಅನಾರೋಗ್ಯಕ್ಕೆ ಒಳಗಾಗ್ತೀವಿ. ಸೊ ಹಾಗಾಗಿ ಈ ಥರ ಮಾಡಬೇಕಾಗತ್ತೆ. ಇನ್ನು ನಿಮಗೆ ಕೆಟ್ಟ ಕನಸುಗಳು ಪದೇ ಪದೇ ಬೀಳ್ತಾ ಇದೆ ಅಂತಂದರೆ ಎರಡು ಲವಂಗವನ್ನು ತಗೊಂಡು ಲವಂಗಗಳನ್ನು ಸುಟ್ಟು ಮಲಗಿ. ಇದರಿಂದ ಮಲಗುವ ಕೋಣೆಯ ವಾತಾವರಣ ಶುದ್ಧಿ ಆಗುತ್ತೆ ಮತ್ತು ಉತ್ತಮ ಆಲೋಚನೆ ಇದರಿಂದ ಉಂಟಾಗ್ತದೆ. ವೀಳ್ಯದೆಲೆ ಜೊತೆಗೆ ಒಂದು ನಾಣ್ಯವನ್ನು ಸೇರಿಸಿ ಪರ್ಸಿನಲ್ಲಿ ಇಟ್ಕೊಳ್ಳಿ, ಆಗಾಗ ಬದಲಿಸ್ತಾ ಇರಿ. ಇನ್ನು ನಿಮ್ಮ ವಾಹನಗಳಲ್ಲಿ ಒಂದು ಹಸಿಯಾದಂಥ, ಅಂದರೆ ಹಸಿ ಇರಬೇಕು ಅಂತ ನಿಂಬೆಹಣ್ಣನ್ನು ಯಾವಾಗಲೂ ಕೂಡ ನಿಮ್ಮ ವಾಹನದಲ್ಲಿ ಒಂದನ್ನು ಇಡ್ತಾ ಹೋಗಿ. ಇದರಿಂದನೂ ಕೂಡ ಯಾವುದೇ ಥರದ ನೆಗೆಟಿವ್ ಆದಂಥ ಎನರ್ಜಿ ನಿಮ್ಮ ಹತ್ರ ಅಪ್ಪಳಿಸಲ್ಲ. ಸೊ ಇದನ್ನು ಕೂಡ ನೀವು ಮಾಡ್ತಾ ಹೋಗಿ. ಏಕೆಂದರೆ ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಇವನ್ನ ಪ್ರತಿನಿತ್ಯನೂ ಕೂಡ ಗಂಡ್ಮಕ್ಳು ಯಾವಾಗಲೂ ಅದ್ರ ಮೇಲೇ ಓಡಾಡ್ತಾ ಇರ್ತೀರ. ಸೊ ಹಾಗಾಗಿ ಯಾವುದೇ ಥರದ ನೆಗೆಟಿವ್ ಎನರ್ಜಿ ನಿಮ್ಮ ಹತ್ರ ಬರಬಾರ್ದು ಅಂತಂದರೆ ನಿಮ್ಮ ಹತ್ರ ನಿಮ್ಮ ವಾಹನದಲ್ಲಿ ಒಂದು ನಿಂಬೆ ಹಣ್ಣನ್ನು ಇಟ್ಕೊಳ್ಳೋದನ್ನು ಮರಿಬೇಡಿ. ಅದು ಯಾವಾಗ ಒಣಗುತ್ತೋ ಆವಾಗ ಅದನ್ನು ಎತ್ತೆತ್ತಿ ಒಗಿತಾ ಇರಿ. ಹೀಗೆ ನೀವು ಪ್ರತಿನಿತ್ಯನೂ ಕೂಡ ಮಾಡ್ತಾ ಹೋಗಿ, ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ನಿಮ್ಮ ವ್ಯಾಪಾರಸ್ಥರು, ವ್ಯಾಪಾರದಲ್ಲಿ ನಿಮಗೆ ಯಾವುದಾದ್ರೂ ಕೆಟ್ಟ ದೃಷ್ಟಿ ಬೀರಿದೆ ಅಂತ ಅಂದ್ಕೊಂಡ್ರೆ ನೀವೇನು ಮಾಡ್ಬೋದು ಅಂತ ಹೇಳಿದರೆ, ನೀವು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಒಂದು ಬಿಳಿಯಾದಂಥ ಒಂದು ಗ್ಲಾಸನ್ನು ತಗೊಳ್ಳಿ. ಆ ಗ್ಲಾಸು ಗಾಜಿನ ಗ್ಲಾಸ್ ಆಗಿರಲಿ. ಅದರಲ್ಲಿ ನೀರನ್ನು ಹಾಕಿ, ಹಾಗೆ ಅದಕ್ಕೆ ಒಂದು ನಿಂಬೆಹಣ್ಣನ್ನು ಹಾಕಿ ಪ್ರತಿ ಶನಿವಾರಕ್ಕೊಂದ್ಸರಿ ಇದನ್ನು ಬದಲಾಯಿಸುವಂಥ ಒಂದು ರೂಢಿಯನ್ನು ಇಟ್ಕೊಳ್ತಾ ಬನ್ನಿ. ಹಾಗೆ ಶುಕ್ರವಾರಕ್ಕೊಂದ್ಸರಿ ನೀವು ಶಾಪಲ್ಲಿ ಪೂಜೆ ಮಾಡುವಂಥ ಪದ್ಧತಿಯನ್ನು ಕೂಡ ರೂಢಿಯಲ್ಲಿ ಇಟ್ಕೊಳ್ಳಿ. ನಿಮಗೆ ಆ ನಿಮ್ಮ ಶಾಪಿನ ಮೇಲೆ ಏನಾದರೂ ದೃಷ್ಟಿ ಆಗಿತ್ತು ಅಂತಂದರೆ ಆ ನಿಂಬೆಹಣ್ಣು ಕಲರ್ ಚೇಂಜ್ ಆಗುವಂಥದ್ದಾಗಿರ್ಬೋದು, ಅಥವಾ ನೀರು ಕಲ್ ನೀರಿನ ಕಲರ್ ಚೇಂಜ್ ಆಗುವಂಥದ್ದು, ಈ ಥರದ್ದೆಲ್ಲ ಕಂಡು ಬರ್ತಿರತ್ತೆ. ಸೊ ಆ ಥರದ್ದೇನಾದರೂ ಕಂಡು ಬಂತು ಅಂದರೆ ತಕ್ಷಣ ನೀವು ನಿಂಬೆಹಣ್ಣು ಮತ್ತು ನೀರನ್ನು ಚೇಂಜ್ ಮಾಡ್ತಾ ಹೋಗಿ.
ಈ ಥರ ನೀವು ಮಾಡೋದ್ರಿಂದನೂ ಕೂಡ ನಿಮಗೆ ಯಾವುದೇ ನಿಮ್ಮ ಶಾಪಿನ ಮೇಲೆ ಯಾವುದೇ ಥರದ ಒಂದು ನೆಗೆಟಿವ್ ಆದಂಥ ಎನರ್ಜಿ ಬರ್ತಾ ಇರಲ್ಲ, ಯಾರದೇ ಕೂಡ ಕಣ್ಣಿನ ದೃಷ್ಟಿ ಕೂಡ ಬೀಳ್ತಾ ಇರಲ್ಲ. ಸೊ ಇದನ್ನೆಲ್ಲ ಕೂಡ ಮಾಡ್ತಾ ಹೋಗಿ. ಇನ್ನು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ತುಂಬ ಜನ ಇವ್ರದ್ದು ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇದೆ ಹಾಗೆ ಹೇಗೆ ಅಂತ ನಿಮ್ಮ ಎದುರಿಗೇ ಏನಾದರೂ ಡೈರೆಕ್ಟಾಗಿ ಅಂತ ಇದ್ದರು, ಮಾತಾಡ್ತಾ ಇದ್ರು ಅಂತಂದರೆ ಸಡನ್ನಾಗಿ ಅವರ ಮಾತನ್ನು ಕನ್ವರ್ಟ್ ಮಾಡಿ, ಅಂದರೆ ಬೇರೆ ಕಡೆ ಅವರ ಮನಸ್ಸನ್ನು ಅವ್ರ ಮಾತುಗಳನ್ನು ಡೈವರ್ಟ್ ಮಾಡುವಂಥ ಕೆಲಸವನ್ನು ಕೂಡ ನೀವು ಮಾಡಬೇಕಾಗತ್ತೆ. ಈ ಥರ ಅದು ಯಾವುದೇ ಬಿಸ್ನೆಸ್ ಆಗಿರ್ಬೋದು, ತುಂಬ ಜನರು ಸಾಮಾನ್ಯವಾಗಿ ಎದುರಿಗೇ ಈ ಥರ ಹೇಳಿಬಿಡ್ತಾರೆ. ಸೊ ಹಾಗಾಗಿ ಇವಾಗ ಬಟ್ಟೆ ಹೊಲಿಯುವಂಥವ್ರು ಬಟ್ಟೆ ಹೊಲಿತಾ ಇದ್ದರೆ ತುಂಬ ಬಟ್ಟೆ ನಿಮಗೆ ಬರ್ತಾ ಇದ್ದಾವೆ, ತುಂಬ ಚೆನ್ನಾಗಿ ನಡೀತಾ ಇದೆ ಇರಬೇಕಲ್ವ, ಹಾಗೆ ಹೀಗೆ ಅಂತ ಅವರವರೇ ಮಾತಾಡೋದಾಗಿರ್ಬೋದು ಅಥವಾ ನಮ್ಗೆ ಹೇಳೋದಾಗಿರ್ಬೋದು, ಈ ಥರ ಮಾಡ್ತಿರ್ತಾರೆ. ಇನ್ನು ಕಿರಾಣಿ ಅಂಗಡಿಗಾಗಿರ್ಬೋದು, ಯಾವುದೇ ಬಟ್ಟೆ ಶಾಪಿಗಾಗಿರ್ಬೋದು, ಟೀ ಸ್ಟಾಲ್, ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಹಾರ್ಡ್ವೇರ್, ಸಾಫ್ಟ್ವೇರ್, ಆಟೋಮೊಬೈಲ್ಸ್ ಎಲ್ಲವಕ್ಕೂ ಕೂಡ ಅಷ್ಟೇ. ಬಿಸ್ನೆಸ್ಸಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದೇ ಪ್ಲೇಸ್ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಈ ಥರದ್ದೊಂದು ಕೆಲಸ ಆಗ್ತಾನೇ ಇರುತ್ತೆ. ಸೊ ಅದನ್ನು ಜಾಸ್ತಿ ಮನಸ್ಸಿಗೆ ತೊಗೊಳಕ್ಕೆ ಹೋಗಬಾರ್ದು. ಅದನ್ನು ಜಾಸ್ತಿ ಮನಸ್ಸಿಗೆ ತೊಗೊಂಡ್ವಿ ಅಂತಂದರೆ ಮಾನಸಿಕವಾಗಿ ತುಂಬ ಕಿರಿಕಿರಿ ಆಗುತ್ತೆ. ಇದೆಲ್ಲದ್ರ ಜೊತೆಗೆ ನೀವು ಇನ್ನೊಂದು ಮಾಡುವಂಥದ್ದು ನಿಮ್ಮ ಒಂದು ನಂಬಿಕೆಯ ದೇವರು. ನೀವು ಯಾವ ದೇವರನ್ನು ತುಂಬ ಇಷ್ಟಪಡ್ತಿರ್ತೀರ, ಯಾವ ದೇವರನ್ನು ನೀವು ಜಾಸ್ತಿ ನಂಬಿರ್ತೀರ, ಆ ದೇವರಿಗೆ ನೀವು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡ್ತಾ ಹೋಗಿ, ಆ ದೈವಶಕ್ತಿನೇ ನಿಮ್ಮನ್ನು ಕಾಪಾಡ್ತಾ ಹೋಗುತ್ತೆ. ನೆಕ್ಸ್ಟು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಬೇಕು. ಮ್ಯಾನಿಫೆಸ್ಟೇಷನನ್ನು ಯಾವಾಗಲೂ ಮಾಡ್ತಾ ಇರಬೇಕು. ನಿಮ್ಮ ಒಂದು ಪಾಸಿಟಿವಿಟಿ ಅನ್ನುವಂಥದ್ದೇ ನಿಮ್ಮನ್ನು ಎಲ್ಲೂ ಕೂಡ ಕೆಳಗೆ ಬೀಳದೆ ರೀತಿ ಎತ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇರುತ್ತೆ. ಹಾಗೆ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದು, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಂಥದ್ದು, ಇದು ನಿಮ್ಮ ಒಂದು ಜೀವನದ ಒಂದು ಭಾಗದಲ್ಲಿ, ಅಂದರೆ ನಿಮ್ಮ ಒಂದು ಲೈಫಿನ ಒಂದು ಭಾಗವಾಗಿ ಕನ್ವರ್ಟ್ ಆಗಬೇಕು. ಆ ಥರ ಮಾಡಿಕೊಂಡ್ರಿ ಅಂತಂದರೆ ಲೈಫಲ್ಲಿ ನೀವು ಯಾವತ್ತೂ ಕೂಡ ಹಿಂದಾಗಲ್ಲ. Manifestation ಮತ್ತು ಗ್ರ್ಯಾಟಿಟ್ಯೂಡ್ ಅನ್ನುವಂಥದ್ದು ನಿಮ್ಮ ಲೈಫನ್ನು ತುಂಬ ಚೇಂಜ್ ಮಾಡ್ತಾ ಇರುತ್ತೆ. ಸೊ ಇದೆಲ್ಲದ್ರ ಜೊತೆಗೆ ನೀವು ನಂಬಿರುವಂಥ ದೈವಶಕ್ತಿನೂ ಕೂಡ ಮರಿಬೇಡಿ. ಹಾಗೆಯೇ ನೀವೇನು ಅಂದ್ಕೊಂಡಿರ್ತೀರ ಆ ಕೆಲಸದಲ್ಲಿ ನೀವು ಧೈರ್ಯವಾಗಿ ಮುನ್ನುಗ್ಗಿ. ಧನ್ಯವಾದಗಳು.